ವಿಧಾನಸಭಾ ಚುನಾವಣಾ ಪೂರ್ವದಲ್ಲಿ ಕಾಂಗ್ರೆಸ್ ಪಕ್ಷ ಘೋಷಿಸಿದ್ದ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಿ ನುಡಿದಂತೆ ನಡೆದ ರಾಜ್ಯ ಸರ್ಕಾರದ ನಡೆಯ ಪರಿಣಾಮ ಈ ಬಾರಿಯೂ ಲೋಕಸಭಾ ಚುನಾವಣೆಯಲ್ಲಿ ಭಾರೀ ಅಂತರದಲ್ಲಿ ಗೆಲುವಿಗೆ ಕಾರಣವಾಗಲಿದೆ ಅಂತ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗ್ಡೆ ವಿಶ್ವಾಸ ವ್ಯಕ್ತಪಡಿಸಿದರು. ಅವರು ಇಂದು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಲಕ್ಯಾ, ಕಳಸಾಪುರ, ಸಿಂದಿಗೇರಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ಲೋಕಸಭಾ ಚುನಾವಣಾ ಪ್ರಚಾರ ಸಭೆಯಲ್ಲಿ ಮತಯಾಚನೆ ಮಾಡಿ ಮಾತನಾಡಿದರು. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಇನ್ನಷ್ಟು ಗ್ಯಾರಂಟಿ ಯೋಜನೆಗಳನ್ನು ಕೊಡುವುದಾಗಿ ಘೋಷಣೆ ಮಾಡಿದ್ದು, ಈ ಗ್ಯಾರಂಟಿ ಯೋಜನೆಗಳು ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಶ್ರೀರಕ್ಷೆಯಾಗಲಿದೆ ಎಂದು ದೃಢ ವಿಶ್ವಾಸ ವ್ಯಕ್ತಪಡಿಸಿದರು.
ಚೆನ್ನಾಗಿ ನಡೀತಾ ಇದೆ. ಎಲ್ಲ ಕಡೆಯಲ್ಲಿ ಸ್ವಲ್ಪ ವಾತಾವರಣ ಚೆನ್ನಾಗಿ ಕಂಡು ಬರ್ತಾ ಇದೆ. ಅದು ಮತಕ್ಕೆ ಪರಿವರ್ತನೆ ಆಗಿ ಗೆಲ್ಲೋದ ವಿಶ್ವಾಸ ಎಲ್ರಿಗೂ ಬಂದಿದೆ. ಪಕ್ಷ ಸಂಘಟನೆ ಇಲ್ಲದಿದ್ದರೆ ಇಷ್ಟು ಜನ ಇಲ್ಲಿ ಸೇರ್ತಾ ಇದ್ದಾರೆ. ಎಲ್ರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಜನ ಬಂದಿದ್ದಾರೆ. ಅವರು ನಾವು ಹಿಂದೆ ಹಿಂದೆ ಮಾಡಿದ ಕೆಲಸ ಏನು ಅಂತಲೂ ಹೇಳ್ತಾ ಇದ್ದಾರೆ, ಖುಷಿ ಪಡ್ತೇನೆ. ನನ್ನ ಅಲ್ಲ, ಕೊಟ್ಟಿದ್ದ ಕೊಟ್ಟಾದ್ಮೇಲೆ ನಂಬೇಡಿ ಅಂತ ಹೇಳಿದಾಗೆ, ಕೊಡದೇ ಇದ್ದಿದ್ರೆ ನಂಬೇಡಿ ಅಂತ ಅದನ್ನೇ ಹೇಳಿದವರು. ಚುನಾವಣಾ ಪೂರ್ವದಲ್ಲಿ ನಂಬೇಡಿ ಅಂತ ಹೇಳಿದರು, ಈಗ ಕೊಟ್ಟಾಗಿದೆ, ನಂಬಿದ್ದಾರೆ ಜನ. ಅದು ದೊಡ್ಡ ದೊಡ್ಡ ಕಂಪನಿಯವರಿಗೆ ಸಾಲ ಮನ್ನಾ ಮಾಡಿದ್ದು, ರೈಟ್ ಆಫ್ ಮಾಡಿದ್ದು, ಅದ್ರಲ್ಲಿ ಸಹ ದಿವಾಳಿ ಆಗೋದಿಲ್ವಾ? ದಿವಾಳಿ ಆಗುತ್ತೆ ಅಂತೇನಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಹದಿನಾಲ್ಕನೇ ಬಜೆಟನ್ನು ಪ್ರೆಸೆಂಟ್ ಮಾಡಿದ್ದಾರೆ, ಹದಿನೈದು ಹದಿನಾಲ್ಕಾಗಿ ಹದಿನೈದನೇದಿಗೆ.
ಹದಿನೈದು.
ಅದರಿಂದ ಅವರು ಕರೆಕ್ಟಾಗಿ ಅದನ್ನು ಯಾವ್ಯಾವ ಇಲಾಖೆಗೆ ಎಷ್ಟು ಕೊಡಬೇಕು, ಇದಕ್ಕೆ ಎಷ್ಟು ಇಡಬೇಕು ಅಂತ ಲೆಕ್ಕಾಚಾರ ಹಾಕಿ ಕೊಟ್ಟಿರ್ತಾರೆ.
ಸೊ ಗ್ಯಾರಂಟಿಗಳು ವರ್ಕ್ ಆಗ್ತವೆ ನೋಡುವಾಗ ಆಗ್ತಾ ಇದೆ.
ಗ್ಯಾರಂಟಿ ವರ್ಕ್ ಆಗ್ತದೆ.
ತಾವು ಹೋದ ಜಾಗ.
ಜನರಲ್ಲಿ ನಂಬಿಕೆ ಬಂದಿದೆ ಸರ್ಕಾರದ ಮೇಲೆ. ಆದ್ದರಿಂದ ಸರ್ಕಾರಕ್ಕೂ ಮತ್ತು ನಾ ಹಿಂದೆ ಮಾಡಿದ ಕೆಲಸ ಎಲ್ಲರೂ ಸೇರಿದರೆ ಗೆಲ್ಲೋದು ಖಂಡಿತ ಅಂತ.
ಎಷ್ಟು ಅಂತರದಿಂದ ಗೆಲ್ಲುವ ವಿಶ್ವಾಸ ಉಂಟು?
ಅಂತರ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ, ಅದು ಮಟ್ಟ ಇದು ಎಲೆಕ್ಷನ್ ಆದಮೇಲೆ ಗೊತ್ತಾಗೋದು ಅದು.
ಇವತ್ತು ಇವತ್ತು ಸಿಂದಿಗೆರೆ ಗ್ರಾಮದಲ್ಲಿ ನಾವು ಬೆಳಗ್ಗೆ ಉದ್ದೇಬೋರ್ನಹಳ್ಳಿ, ಲಕ್ಯ, ನಂತರ ಕಳಸಾಪುರ, ಇವತ್ತು ಈಗ ಸಿಂದಿಗೆರೆಗೆ ಬಂದಿದ್ವಿ. ರೇವಣ್ಣ ಸಿದ್ದೇಶ್ವರನ ಎದುರುಗಡೆ ಹೇಳ್ತಾ ಇದ್ದೀನಿ ನಾನು, ಒಬ್ಬ ಉತ್ತಮ ಸಜ್ಜನ ಸರಳ ವ್ಯಕ್ತಿ ಅಂತ ಹೇಳಿದ್ರೆ ಅದು ಜಯಪ್ರಕಾಶ್ ಹೆಗ್ಡೆ ಅವರು. ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಇವತ್ತು ಯಾರೂ ಪರಿಚಯ ಮಾಡ್ಕೊಳ್ಳೋ ಅಂಥ ಅನಿವಾರ್ಯತೆ ಇಲ್ಲ. ಜಯಪ್ರಕಾಶ್ ಹೆಗ್ಡೆ ಅವರು ಚಿರಪರಿಚಿತರು. ಯಾಕೆ ಅಂದರೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಜಯಪ್ರಕಾಶ್ ಹೆಗ್ಡೆ ಅವರು ಇಪ್ಪತ್ತು ತಿಂಗಳು ಸಂಸದರಾಗಿ ಉತ್ತಮವಾದ ಕೆಲಸವನ್ನು ಮಾಡ್ಕೊಂಡ್ಬಂದಿದ್ದಾರೆ. ಈ ಭಾಗಗಳಲ್ಲಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ಈ ಕ್ಷೇತ್ರವನ್ನು ಇಡೀ ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಜಯಪ್ರಕಾಶ್ ಹೆಗ್ಡೆಯವರ ಹೆಸರನ್ನು ಪ್ರತಿಯೊಬ್ಬ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಹೇಳೋ ಅಂಥ ಒಂದು ಉತ್ತಮ ವ್ಯಕ್ತಿ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಇವತ್ತು ಇಲ್ಲಿ ನಾವು ಹೇಳೋ ಅಂಥ ಸಂದರ್ಭದಲ್ಲಿ ಅವತ್ತು ನೀರಾವರಿ ಯೋಜನೆಗಳಿಗೆ ಏನು ನಾನು ಒಬ್ಬಂಟಿಗಳಾಗಿ ನಿಂತಿದ್ದೆ, ಅವತ್ತು ನನಗೆ ಕೈ ಜೋಡಿಸಿದಂಥದ್ರು ಜಯಪ್ರಕಾಶ್ ಹೆಗ್ಡೆಯವರು. ನಾನು ಜಯಪ್ರಕಾಶ್ ಹೆಗ್ಡೆ ಒಟ್ಟೊಟ್ಟಿಗೆ ಸಿದ್ದರಾಮಯ್ಯನವ್ರ ಮನೆಗೆ ಹೋಗ್ತಾ ಇದ್ವಿ, ಕೇಳ್ತಾ ಇದ್ವಿ. ಆವಾಗ ಹೇಳ್ತಾ ಇದ್ರು, ಏನು ನೀವಿಬ್ಬರು ಒಟ್ಟಿಗೆ ಬಂದ್ಬಿಡ್ತೀರಾ, ಮಾತಾಡ್ಕೊಂಡು ಬರ್ತೀರಾ ಅಂತ ಸಿದ್ದರಾಮಯ್ಯನವ್ರು ಕೇಳ್ತಾ ಇದ್ರು. ಅಣ್ಣ, ರಸ್ತೆ ಕೇಳಲ್ಲ ಜನ, ಅಥವಾ ಸಮುದಾಯ ಭವನ ಕೇಳಲ್ಲ ಜನ, ಅಥವಾ ಇನ್ನೊಂದೇನಾದರೂ ಕೇಳಲ್ಲ, ನಮಗೆ ಅದು ಮಾಡಿಕೊಡದೇ ಇದ್ರೂ ಪರವಾಗಿಲ್ಲ, ನಮ್ಮ ಬದುಕು ಹಾಳಾಗ್ತಾ ಇದೆ, ನಮ್ಮ ತೋಟಗಳು ಒಣಗೋಗ್ತಾ ಇದ್ದಾವೆ, ನಮಗೆ ನೀರಾವರಿ ಯೋಜನೆ ಬೇಕು ಅಂತ ಹೇಳಿ ಜನರು ಮನವಿಯನ್ನು ಮಾಡಿದರು. ರೇವಣ್ಣ ಸಿದ್ದೇಶ್ವರ ಜಗತಿ ಮೇಲೆ ನಾವು ಕೂತ್ಕೊಂಡು ನಾವು ಮಾತನ್ನು ಕೊಟ್ಟಿದ್ವಿ. ಆ ಮಾತಿನ ಪ್ರಕಾರ ನಾನು ಜಯಪ್ರಕಾಶ್ ಹೆಗ್ಡೆಯವರು ಈ ಒಂದು ಕರಗಡ ಯೋಜನೆಗೆ ಹತ್ತು ಕೋಟಿ ಹಣವನ್ನು ತರೋದ್ರಲ್ಲಿ ಯಶಸ್ವಿಯಾಗಿ ನಂತರ ಎರಡು ಸಾವಿರದ ಹದಿನಾರರಲ್ಲಿ ಮತ್ತೆ ಬಜೆಟ್ನಲ್ಲಿ ಹತ್ತು ಕೋಟಿಯ ಹಣವನ್ನು ಸಿದ್ದರಾಮಯ್ಯನವರು ಇಟ್ಟಿದ್ದಂಥದ್ದು ನೀವೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಇವತ್ತು ನಾವು ಏನು ಭಾಗ್ಯಗಳನ್ನ ಕೊಟ್ಟಿದ್ದೀವಿ, ಸಾಕ್ಷೀಭೂತರಾಗಿ ನನ್ನ ಹೇ ನಮ್ಮ ಎಲ್ಲ ಅಕ್ಕ ತಂಗಿಯರು ಇಲ್ಲಿ ಬಂದು ನಿಂತಿದ್ದಾರೆ. ಅವ್ರು ಹೇಳ್ತಾ ಇದ್ರು, ಗ್ಯಾಸ್ ಬೆ ಬೆಲೆ ಜಾಸ್ತಿ ಆಗಿದೆ, ನಮಗೆ ಉಚಿತವಾಗಿ ಕೊಡ್ತೀನಿ ಅಂತ ಹೇಳಿದರು. ಆದರೆ ಇವತ್ತು ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ ನಮಗೆ. ನಮಗೆ ಇವತ್ತು ಸಿದ್ದರಾಮಯ್ಯನವ್ರು ಕೊಡ್ತಿರೋಂಥ ಎರಡು ಸಾವಿರ ನಮಗೆ ಅನುಕೂಲವಾಗಿದೆ. ಯಾರು ಮಕ್ಕಳಿಲ್ಲದೆ ಇದ್ದವರು ಅಥವಾ ಗಂಡ ಇಲ್ಲದೆ ಇದ್ದವರು ಅಥವಾ ಅನಾಥರಾದಂಥವ್ರು ಹೆಣ್ಣು ಮಕ್ಕಳಿಗೆ ಇವತ್ತು ಆ ಎರಡು ಸಾವಿರ ಅವರಿಗೆ ಭಾಗ್ಯ ಕೊಟ್ಟಂಗಾಗಿದೆ. ಎರಡು ಸಾವಿರ ಎರಡು ಸಾವಿರ ಕೊಟ್ಟಿರೋದು ಇಪ್ಪತ್ತು ಸಾವಿರ ಕೊಟ್ಟಂಗಾಗಿದೆ. ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಇವತ್ತು ನಾವು ಅನ್ಕೋಬೋದು, ಏನಮ್ಮ ಏನು ಮಾಡ್ತಾ ಇದ್ದೀರಾ ಅಂದರೆ, ಕೆಲವು ದೇವಸ್ಥಾನಗಳಿಗೆ ಹೋಗೋಕ್ಕಾಗ್ತಾ ಇರಲಿಲ್ಲ ನಮ್ಮ ಹೆಣ್ಣು ಮಕ್ಕಳಿಗೆ. ಇವತ್ತು ದೇವಸ್ಥಾನಗಳಿಗೆ ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಅಕ್ಕಿ ಇಲ್ಲ, ಕೊರೋನಾದಲ್ಲಿ ಕೊರೋನಾದಲ್ಲಿ ಬಹಳಷ್ಟು ಜನ ಸತ್ತೋದ್ರು, ಆದರೆ ಅನ್ನ ಇಲ್ಲ ಅಂತ ಯಾರೂ ಸತ್ತೋಗ್ಲಿಲ್ಲ. ಸಿದ್ದರಾಮಯ್ಯನವ್ರು ಕೊಟ್ಟಂಥ ಅನ್ನಭಾಗ್ಯ ಯೋಜನೆಯಲ್ಲಿ ಇಡೀ ಸಂಸಾರವನ್ನು ಸಾಕಿ ಅವರು ಸಂಸಾರ ನಿರ್ವಹಣೆಯನ್ನು ಮಾಡಿದ್ದಾರೆ. ಅದರಿಂದ ಇವತ್ತು ನಾವೇನು ಭಾಗ್ಯಗಳನ್ನ ಕೊಟ್ಟಿದ್ದೀವಿ, ನಾವೇನು ಮುಂದಿನ ಏನು ಪ್ರಣಾಳಿಕೆಯನ್ನು ಹೇಳಿದ್ದೀವಿ, ನುಡಿದಂತೆ ಏನು ನಡೆದಿದ್ದೀವಿ ಸರ್ಕಾರದಲ್ಲಿ, ಆ ರೀತಿ ಇವತ್ತು ನಮಗೆಲ್ಲರೂ ಸಹ ಇವತ್ತು ಒಳ್ಳೆ ಒಂದು ಭಾವನೆಗಳನ್ನು, ಒಳ್ಳೆ ಒಂದು ಆಶಾಭಾವನೆಗಳನ್ನು ನಮಗೆ ಬಿತ್ತಿ, ನೀವು ಹೋಗಿ ನೀವು ನಾವು ಕೆಲಸವನ್ನು ಮಾಡ್ತೀವಿ ಅಂತೇಳಿ ನಮ್ಮ ಕಾರ್ಯಕರ್ತರು ಸೈನಿಕರಂತೆ ಸನ್ನದ್ಧರಾಗಿದ್ದಾರೆ. ಸೈನಿಕರಂತೆ ಸನ್ನದ್ಧರಾಗಿ ನಾವು ನೀವು ಹೋಗಿ ನೀವು ಪ್ರತಿ ದಿವಸ ನೀವು ನಮ್ಮ ಗ್ರಾಮ ಪಂಚಾಯತಿಗೆ ಬಳ ಬರೋಕ್ಕಾಗಲ್ಲ, ನಾವು ಕೆಲಸ ಮಾಡ್ತೀವಿ ಅಕ್ಕ, ನೀವೇನು ಪಾಂಪ್ಲೆಟ್ಸ್ ಕೊಡಿ ನಮಗೆ, ನಾವು ಹಂಚ್ತೀವಿ ಅಂತ ಹೇಳಿ ಜನ ಇವತ್ತು ನಮ್ಮ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಹೊರಟಿದ್ದಾರೆ. ಹೆಣ್ಣು ಮಕ್ಕಳು ಇವತ್ತು ಅವರನ್ನು ಏನು ಸಿದ್ದರಾಮಯ್ಯನವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ನಿರ್ಬೋದು, ಎ ಐ ಸಿ ಸಿ ಅಧ್ಯಕ್ಷ ಆಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನಿರ್ಬೋದು, ಇವತ್ತು ನೆನೆಸಿಕೊಳ್ಳುವಂಥ ಒಂದೊಂದು ಇವತ್ತು ಪ್ರತಿ ಒಂದು ಮನೆಯಲ್ಲೂ ಕಾಂಗ್ರೆಸ್ ಏನು ಸೌಲಭ್ಯಗಳನ್ನು ಕೊ ಪ್ರತಿ ಒಂದು ಮನೇಲೂ ಒಬ್ಬರಿಗೆ ಸಿಕ್ಕೇ ಸಿಕ್ಕಿದೆ ಇವ- ಇವತ್ತು. ಆದರೆ ಈ ಇವ್ರು ಏನು ಹೇಳ್ತಾರೆ, ಬಿ ಜೆ ಪಿಯವರು ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ ಅಂತ ಹೇಳ್ತಾರೆ. ಏನೂ ಮಾಡ್ದಿಲ್ಲ, ಇಷ್ಟೆಲ್ಲ ಅಭಿವೃದ್ಧಿ ಆಗಿದೆಯಾ.